ಇನ್ನು ಯಜಮಾನ ಸಿನಿಮಾದಲ್ಲಿ ಅಭಿನಯಿಸಿ ಹೆಸರು ಮಾಡಿದಂಥ ಅದ್ಭುತವಾದ ನಾಯಕಿ ನಟಿ ಅರ್ಚನಾ ಅವರು ನಿಧನರಾಗ್ಬಿಟ್ರೆ ಏನು ಸುದ್ದಿ ಹಾಗಾದರೆ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನು ಆ, ಅರ್ಚನಾ ಅವರು ಜಗ್ಗೇಶ್, ಶಿವರಾಜ್ ಕುಮಾರ್, ವಿಷ್ಣುವರ್ಧನ್ ಮತ್ತು ಮೇಯರ್ ನಟರು ನಟಿಸಿದ್ದಾರೆ. ಸುಮಾರು ಐವತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಬೋಲ್ಡ್ ಡ್ರೆಸ್ಗಳನ್ನ ಹಾಕಬೇಕು ಅನ್ನೋ ಕಾರಣಕ್ಕೆ ಚಿತ್ರರಂಗ ತೊರೆದ್ರು ಅಂತ ಹೇಳಲಾಗುತ್ತೆ. ನೀವು ಯಜಮಾನ ಸಿನಿಮಾದಲ್ಲಿ ಓ ಮೈನಾ ಓ ಮೈನಾ ಸಿನಿಮಾದ ಸಾಂಗನ್ನು ನೋಡಿರ್ತೀರ. ಆ ಸಿನಿಮಾದಲ್ಲಿ ಆ ಸಾಂಗಲ್ಲಿ ಸೂಪರ್ ಹಿಟ್ ಆಗಿದ್ರು. ನಂತರ ಅವರಿಗೆ ಮೈನಾ ಅಂತಲೇ ಕೂಡ ಕರೀತಿದ್ರು. ಇದು ಆದ ನಂತರ ಒಂದು ಸಿನಿಮಾದಲ್ಲಿ ಮಾಡ್ತಾರೆ. ಅಷ್ಟು ಬಿಟ್ಟರೆ ರಾಮ್ಕುಮಾರ್ ಅವರ ಜೊತೆ ಅಭಿನಯಿಸ್ತಾರೆ ಒಂದು ಸಿನಿಮಾದಲ್ಲಿ. ಇದಾದ ನಂತರ ದೇವರವರನ್ನು ಕೊಟ್ಟರೆ ಎಂಬ ಸಿನಿಮಾದಲ್ಲಿ ಕೂಡ ಮಾಡ್ತಾರೆ ಎರಡು ಸಾವಿರದ ಒಂದರಲ್ಲಿ. ಇದಾದ ನಂತರ ಏಕಾಏಕಿ ಕಣ್ಮರೆ ಸಹ ಆಗ್ತಾರೆ. ಅರ್ಚನಾ ಅವರು ಇಂದಿಗೂ ಸಹ ಎಲ್ಲಿದ್ದಾರೆ ಅಂತ ಯಾರಿಗೂ ಸಹ ಗೊತ್ತಿಲ್ಲ. ಹೊರಗೆ ಹೊರದೇಶದಲ್ಲಿ ಗಂಡನ ಜೊತೆ ಮತ್ತು ಇಬ್ಬರು ಮಕ್ಕಳ ಜೊತೆ ಇದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಇರುವಂಥದ್ದು ಬಿಟ್ಟರೆ ಅವ್ರು ಯಾವ ದೇಶದಲ್ಲಿದ್ದಾರೆ, ಯಾರು ಅವ್ರ ಪತಿ, ಯಾವುದೇ ಅಧಿಕೃತ ಮಾಹಿತಿಗಳು ಕೂಡ ಇಲ್ಲ. ಅರ್ಚನಾ ಅವರು ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿದ್ದರು. ಅವರಿಗೆ ತುಂಡುಡುಗೆಗಳು ಮತ್ತು ಬೋಲ್ಡ್ ಡ್ರೆಸ್ಗಳನ್ನು ಎಕ್ಸ್ಪೋಸಿಂಗ್ ಮಾಡಬೇಕು ಅನ್ನೋ ಕಾರಣಕ್ಕೇ ಸಿನಿಮಾ ರಂಗವನ್ನು ತೊರೆದ್ರು ಅಂತ ಹೇಳಲಾಗುತ್ತೆ. ಇವೆಲ್ಲ ನನ್ನ ಕೈಲಿ ಮಾಡೋದು ಸಾಧ್ಯನೇ ಇಲ್ಲ ಅಂತ ಹೇಳಿ ಅರ್ಚನಾ ಅವರು ಸದ್ಯ ಮದುವೆಯಾಗಿ ಪತಿಯ ಜೊತೆ ಫಾರಿನಲ್ಲಿ ಸೆಟಲ್ ಆದರು. ಎಲ್ಲಿ ಆದರೂ ಏನಾದರೂ ಯಾವುದೇ ಮಾಧ್ಯಮ ಆಗಲಿ ಅವ್ರ ಸೋಷಿಯಲ್ ಮೀಡಿಯಾಗಳಲ್ಲಿ ಇಂದಿಗೂ ಸಹ ಆ್ಯಕ್ಟಿವ್ ಇಲ್ಲ ಅಂತ ಹೇಳ್ಬೋದು. ಹಾಗಾದರೆ ಈ ಮೂಲಕ ಅವರು ಇನ್ನಿಲ್ಲವಾದರು ನಮ್ಮ.